ಗಂಟೆ ಎಂಟೂವರೆ ಒಂಬತ್ತು ಗಂಟೆ ಸಮಯ. ಈ ರೋಡಲ್ಲಿರುವಂಥ ಬಿಡಾಡಿ ದನಗಳಿಂದ ತುಂಬಾ ಜನಸಾಮಾನ್ಯರಿಗೆ ತೊಂದರೆ ಆಗ್ತಿದೆ. ಸೊ ಹಾಗಾಗಿ ನಗರಸಭೆ ವತಿಯಿಂದ ಅಥವಾ ಪಬ್ಲಿಕ್ ಎಲ್ಲ ಎಲ್ಲರೂ ಸಪೋರ್ಟ್ ಮಾಡಿ. ಈ ಬಿಡಾಡಿ ದನಗಳಿಂದ ನೋಡಿ ಈಗ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಾ ಇದೆ. ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಿರೋದ್ರಿಂದ ಯಾರೂ ಕೂಡ ತಲೆ ಕೆಡಿಸ್ಕೊಂತಾ ಇಲ್ಲ. ನಗರಸಭೆಯವರು ಯಾರಾದ್ರೂ ಒಬ್ಬರೇ ಒಬ್ರು ಬಂದ್ರೆ ಐವತ್ತು ಜನ ಬರ್ತಾರೆ. ಐವತ್ತು ಜನ ನಮ್ದು ನಮ್ದು ಅವ್ರು ನಮ್ದು ಅಂತಾರೆ, ಇವ್ರು ನಮ್ದು ಅಂತಾರೆ. ಈಗ ನಾವು ಪ್ರಾಣಿ ದಯಾ ಸಂಘದವ್ರು ಬಂದು ಅವ್ರ ಹತ್ರ ಜಗಳ ಆಡ್ಬೇಕಾ ಅಥವಾ ದನ ಕರುಗಳನ್ನ ಕಾಪಾಡ್ಬೇಕಾ? ಸೊ ದಯವಿಟ್ಟು ಪಬ್ಲಿಕ್ಕಿಗೆ ಹೇಳೋದೇನಂದ್ರೆ, ದಯವಿಟ್ಟು ಈ ದನ ಬಿ- ಬಿಡಾಡಿ ದನಗಳನ್ನ ರಕ್ಷಣೆ ಮಾಡಿ ಗೋಶಾಲೆ ಬಿಡೋ ವ್ಯವಸ್ಥೆನ ದಯವಿಟ್ಟು ಎಲ್ಲರೂ ಮಾಡ್ಬೇಕು. ಬರೀ ನಾ ಕಿರಣ ಒಬ್ಬನೇ ಮಾಡ್ತಾನೆ, ಯಾರೋ ಒಬ್ರು ಮಾಡ್ತಾರೆ ಅನ್ನೋದಲ್ಲ, ಪ್ರತಿಯೊಬ್ರು ಅಧಿಕಾರಿಗಳಿಂದ ಹಿಡ್ಕೊಂಡು ಪಬ್ಲಿಕ್ ಇಂದ ಹಿಡ್ಕೊಂಡು ಎಲ್ಲರೂ ಮಾಡ್ಬೇಕು. ಅದೇ ಯಾರು ಪಬ್ಲಿಕ್ ಯಾರ ಬಿದ್ರೆ ಆಂಬುಲೆನ್ಸ್ ಬಂದ್ಬಿಡುತ್ತೆ, ದನ ಕರುಗಳಿಗೆ ಯಾರು ಬರ್ತಾರೆ? ಬಂದ್ರೆ ನಾವೇ ಬರ್ಬೇಕು. ಈಗ ಹತ್ತು ನಿಮಿಷದ ಮುಂಚೆ ಇದು ಆಕ್ಸಿಡೆಂಟ್, ಅದಕ್ಕೆ ಐದು ನಿಮಿಷಕ್ಕೆ ಅಲ್ಲ ಇಬ್ರು ಆಕ್ಸಿಡೆಂಟ್ ಆಯ್ತು. ಯಾರು ಹೊಣೆ? ಅಕಸ್ಮಾತ್ ಸತ್ರು, ಯಾರೋ ಹೆಚ್ಚು ಕಮ್ಮಿ ಆಯ್ತು, ಏನಾರು ಆಯ್ತು, ಅವ್ರ ಫ್ಯಾಮಿಲಿ ಯಾರು ನೋಡ್ಕೊಳ್ಳೋದು? ಯಾರು ದನ ಕರುಗಳು ಸಾಕಿರೋ ನೋಡ್ಕೊಂತಾರ? ಹಾಲು ಕುಡ್ದು ನೆಮ್ಮದಿಯಾಗಿರ್ತಾರಲ್ಲ ಅವ್ರು ನೋಡ್ಕೊಳ್ತಾರ?
ನಾನ್ ಮಾತಾಡ್ತೀನಿ.
ಎಷ್ಟ್ ಸಲ ಹೊಡಿಬೇಕು ನಾವು ದನಗಳು?
ಆಯ್ತಾ?
ನಾವೇನ್ ಜನ ಹೊಡಿಯೋದು?
ನೀನು ನೀನು ಏನೇ ಮಾತಾಡಿದ್ರು ಕೊಡಲ್ಲಪ್ಪ. ಈಗ ನಡಿ, ಆಯ್ತು, ಕಳ್ಸಿ.
ಆ, ಇಡೀ ರಾತ್ರಿ ಎಲ್ಲ ಮಲಗಿರ್ತಾವೆ ಅವ್ರು.
ಕೆಲ್ವ
ಎಲ್ಲ ರೋಡಿಗೆ ಬಿಟ್ಕೊಂಡು ಏನು ಸಾಕಿರೋ
ಹೇಳೋದ್ ಕೇಳಿ. ಇದನ್ನ ಯಾಕೆ ಸಾಕ್ತಾರಪ್ಪ? ಇದನ್ನ ಯಾಕೆ ಸಾಕ್ತಾರೆ ಹೇಳು? ಇದನ್ನ ಯಾಕೆ ಸಾಕ್ತೀರಿ ಹೇಳಿ?
ಸರ್, ಇದು ರೈತರು ಮಾಲು.
ಏನಕ್ಕೆ? ಏನಕ್ಕೆ?
ನಾನ್ ಸಾಕೋದು.
ಏ ಅಪ್ಪ, ಅಪ್ಪ.
ಪ್ರಕಾಶ್ ಅಣ್ಣನ್ ಕೇಳಿ ಬೇಕಾದ್ರೆ, ಗಂಡ್ಸಿ ಅವ್ರಿಗೆ, ಅವ್ರ ಗಂಡ್ಸಿ ಅವ್ರಿಗೂ ಕೇಳಿ.
ಯಾರೇ ಅಲ್ಲೂರ.
ನಗರದ ಬಿ ಎಚ್ ರಸ್ತೆಯಲ್ಲಿ ಒಂದು ಹಸು ಬಿಡಾಡಿ ದನ ರಸ್ತೆಯಲ್ಲಿ ಮಲಗಿತ್ತು. ಸಾರ್ವಜನಿಕರು ಓಡಾಡ್ಬೇಕಾದ್ರೆ ಒಂದು ಸಣ್ಣ ಅಪಘ ಅಪಘಾತ ಆಗಿದೆ. ಯಾವುದೇ ರೀತಿಯ ಹಾನಿ ಆಗಿಲ್ಲ. ಆದ್ರೆ ಏನು ನಾವು ನಗರಸಭೆಯಿಂದ ಮತ್ತು ಪೊಲೀಸ್ ಇಲಾಖೆಯಿಂದ ಈ ಹಿಂದೆನೂ ಸಹ ಬಹಳ ಅವೇರ್ನೆಸ್ ಕೊಟ್ಟಿದ್ವಿ, ಯಾರೂ ಸಹ ಬಿಡಾಡಿ ದನಗಳನ್ನ ರಸ್ತೆ ಮೇಲೆ ಬಿಡಬೇಡಿ, ಇದರಿಂದ ಸಾರ್ವಜನಿಕರಿಗೆ ಸಂಚಾರಕ್ಕೆ ತೊಂದರೆ ಆಗ್ತಾ ಇದೆ ಮತ್ತೆ ಅಪಘಾತಗಳನ್ನು ಆಗ್ತಾ ಇದೆ ಅಂತ. ಸಾರ್ವಜನಿಕರು ಈ ಬಗ್ಗೆ ನಾವು ಏನ್ ನಾವು ಅನೌನ್ಸ್ಮೆಂಟ್ ಮಾಡಿದ್ವಿ ಅದನ್ನ ಪಾಲನೆ ಮಾಡ್ದಲೆ ಪುನಃ ಪುನಃ ರಸ್ತೆಗೆ ತಮ್ಮ ಬಿಡಾಡಿ ದನಗಳನ್ನ ಬಿಡ್ತಾ ಇರೋದ್ರಿಂದ ಈ ದಿನ ಏನು ಬಿಡಾಡಿ ದನ ಇತ್ತು, ಆ ಬಿಡಾಡಿ ದನನ ಯಾವ್ದೇ ಮಾಲೀಕರಿಲ್ಲ ಅಂತ ನಾವು ಭಾವನೆ ಮಾಡಿ ಅವ್ರು ಬಂದಿದ್ದಾರೆ ಮಾಲೀಕರು ನಾವಿದೀವಿ ಅಂತ, ಬಟ್ ಅದನ್ನ ಪರಿಶೀಲನೆ ಮಾಡ್ತೀವಿ. ಅಲ್ಲಿವರೆಗೂ ನಾವು ಅದನ್ನ ಟ್ರೀಟ್ಮೆಂಟ್ ಕೊಡ್ಸಕ್ಕೆ ಮತ್ತು ಅದು ಪಾಲನೆ ಮಾಡಕ್ಕೆ ಗೋಶಾಲೆಗೆ ಬಿಡ್ತಾ ಇದೀವಿ. ಮುಂದೆ ಸಹ ಸಾರ್ವಜನಿಕರಲ್ಲಿ ಏನು ಗೋಗಳನ್ನ ಸಾಕಿದ್ದಾರೆ ಅವ್ರಿಗೆ ಮಾಲೀಕರುಗಳಿಗ್ಲಿ ನಗರಸಭೆ ಮತ್ತು ಪೊಲೀಸ್ ಇಲಾಖೆ ದಯ ದಯಮಾಡಿ ಕೇಳ್ಕೊತಾ ಇದೀವಿ, ತಾವು ಏನು ದನಗಳನ್ನ ಸಾಕಿದೀರಾ ಅದನ್ನ ಯಾವುದೇ ಕಾರಣಕ್ಕೂ ರಸ್ತೆಗಳಿಗೆ ಬಿಡಬೇಡಿ. ಇದರಿಂದ ಬಹಳ ಅಪಘಾತಗಳಾಗ್ತಾ ಇದೆ, ಪ್ರಾಣಾಪಾಯಗಳು ಆಗ್ತಾ ಅಂತ ಸಂಭವಗಳಿದೆ. ದಯಮಾಡಿ ಸಾರ್ವಜನಿಕರು ತಮ್ಮ ಮನೆಗಳಲ್ಲಿ ಏನ್ ಸಾಕಿದೀರ ಹಸುಗಳನ್ನ ಅದನ್ನ ಕಡ್ಡಾಯವಾಗಿ ತಾವು ಮನೆಗಳನ್ನೆಲ್ಲ ಸಾಕೊಂಡು ರಸ್ತೆಗೆ ಬಿಡದಂತೆ ಮುಂದಿನ ದಿನಗಳಲ್ಲಿ ಜಾಗೃತಿಯಾಗಿ ಸಾಕ್ಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದೀವಿ.
ನನ್ನ ಹೆಸರು ರಾಜಶೇಖರ್ ಕೆ ಎಸ್ ಅಂತ. ನಾನು ಇಲ್ಲಿ ಹಾಸನ ಜಿಲ್ಲೆಯಲ್ಲಿ ಅರಸೀಕೆರೆ ತಾಲೂಕಿನಲ್ಲಿ S P C A member ಆಗಿದ್ದೀನಿ. ಹಾಗೆ S P C A member ಅಂದ್ರೆ ಪ್ರಾಣಿ ಜಿಲ್ಲಾ ಸಂಘದ ಪ್ರಾಣಿ ದಯಾ ಸಂಘದ ಮೆಂಬರ್ ಆಗಿದ್ದೀನಿ ನಾನು ಜಿಲ್ಲೆಯಲ್ಲಿ. ನಮ್ಮ ಕೆಲಸ ಏನಂದ್ರೆ ಎಲ್ಲೇ ಯಾವುದೇ ಪ್ರಾಣಿಗಳಾಗಿರ್ಬೋದು ಅದನ್ನ ಕಾಪಾಡೋದು ಕರ್ತವ್ಯ ನಮ್ದಾಗಿರುತ್ತೆ. ಈಗ ನಮ್ಗೆ ಮನುಷ್ಯರಾದಾಗ ಹೆಂಗೆ ರೈಟ್ಸ್ ಇರುತ್ತೆ ಬದುಕೋದಕ್ಕೆ, ಅದೇ ತರ ಪ್ರಾಣಿಗಳಿಗೂ ರೈಟ್ಸ್ ಇರುತ್ತೆ. ಈಗ ನಮ್ಮ ಅರಸೀಕೆರೆನಲ್ಲಿ ಒಂದು ಕೇಸ್ ಆಗಿದೆ. ಈಗ ಅದೇ ರೀತಿ ಈ ಬಿಡಾಡಿ ದನಗಳು ಅಂತ ಬಿಟ್ಬಿಟ್ಟಿರ್ತಾರೆ ಅರಸೀಕೆರೆನಲ್ಲಿ. ಪ್ರತಿದಿನ ಮಿನಿಮಮ್ ಅಂದ್ರು ಇಪ್ಪತ್ತೈದರಿಂದ ಮೂವತ್ತು ದನ ರೋಡಲ್ಲೇ ಇರುತ್ತೆ. ಯಾವಾಗ್ಲೂನು ಯಾವಾಗ್ಲೂ ರೋಡಲ್ಲೇ ಮಲಗುತ್ತೆ. ನಾವು ಪ್ರತಿದಿನ ದಾರಿಲಿ ಹೋಗುವಾಗ ಬರುವಾಗ ಆ ಮಲಗಿರೋ ದನಗಳನ್ನ ಎಬ್ರಿಸಿ ಸೈಡಿಗೆ ಕಳ್ಸಿ ಬರ್ತೀವಿ. ಇವತ್ ಮಾರನೇ ದಿನ ನಮ್ಮ ಕ್ರೂರಿಯಾಲಿಟಿ ಇನ್ಸ್ಪೆಕ್ಟರ್ ಆದಂತಹ ಕಿರಣ್ ಅವರು ಸಹ ಅದೇ ಕೆಲಸ ಮಾಡ್ತಿದ್ರು. ಆಗ ಮಾಡುವಾಗ ಏನಾಯ್ತು, ಒಂದು ಕರು ಸಾಕಿರೋ ನಾವು ಸಾಕಿದೀವಿ ಅಂತ ಹೇಳ್ತಾರೆ. ಅದನ್ನ ಹಿಡಿದು ನಾವು ಗೋಶಾಲೆಗೆ ಕಳಿಸ್ಬೇಕು ಅಂತ ಹೇಳಿದಾಗ ನಾವು ಸಾಕಿದೀವಿ ಅಂತ ಹೇಳ್ತಾರೆ. ಆಕ್ಸಿಡೆಂಟ್ ಆದಾಗ ಯಾಕೆ ಹೇಳ್ತಾರೆ ಅಂದ್ರೆ ಅದು ಆಕ್ಸಿಡೆಂಟ್ ಆಗಿದೆ, ಈಗ್ಲೇ ತಕ್ಕನಂಗೆ ಕಸಾಯಿ ಖಾನೆಗೆ ತಗೊಂಡೋಗ್ಬೇಕು ಅಂತ ಹೇಳ್ತಾರೆ. ನಾವ್ ಯಾವ್ದೇ ಕಾರಣಕ್ಕೂ ಯಾವ್ದೇ ಅರಸೀಕೆರೆಯಲ್ಲಿ ಇನ್ ಮುಂದೆ ಯಾವ್ದೇ ಕಾರಣಕ್ಕೂ ಯಾವ್ದೇ ಬಿಡಾಡಿ ದನಗಳನ್ನ ರೋಡಲ್ಲಿ ಬಿಡಬಾರ್ದು. ಅವ್ರವ್ರ ಮನೇಲಿ ಇರೋರು ಅವ್ರು ಕಟ್ಕೊಂಡು ಅವ್ರಿಗೆ ತಾಕತ್ತಿರ್ಬೇಕು ಸಾಕಂತದ್ದು, ಇಲ್ಲ ಅಂದ್ರೆ ಸಾಕಕ್ ಹೋಗ್ಬಾರ್ದು. ಅವರು ಅವ್ರ ಮನೆಗ್ ಕಟ್ಕೋಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಕ್ರಮ ಕೈಗೊಳ್ತೀವಿ. ಪ್ರಾಣಿ ದಯಾ ಸಂಘ ಜಿಲ್ಲಾ ಉಸ್ತುವಾರಿಯಿಂದ ನಾವು ಗೋಶಾಲೆಗೆ ತಗೊಂಡ್ ಹೋಗ್ತೀವಿ. ನೆಕ್ಸ್ಟ್ ಗೋಶಾಲೆ ಹತ್ರ ಬಂದ್ರೆ ಯಾರಿಗೂ ಒಂದು ದನ ಅಲ್ಲ, ಒಂದು ಕರುನು ಸತ ಅವ್ರಿಗೆ ಕೊಡೋದಿಲ್ಲ ನಾವು. ನೆಕ್ಸ್ಟ್ ನಮಗೂ ರೈಟ್ಸ್ ಇದೆ ಅದಕ್ಕೆ, ಯಾಕಂದ್ರೆ ನಾವು ಮೆಂಬರ್ ಆಗಿರೋದ್ರಿಂದ ಹೇಳ್ತಿದೀವಿ. ಈ ಕೃತ್ಯಗಳು ಏನಾಗ್ತಿದೆ, ಇದು ಕಸಾಯಿಖಾನೆ ಹೋಗೋ ಅಂತ ಕೃತ್ಯಗಳು ನಡೆಯುತ್ತೆ. ಅದನ್ನ ನಾವು ಖಂಡಿಸ್ತೀವಿ. ಮುಂದೆ ನಾವು ಯಾವುದೇ ರೀತಿ ಈ ತರ ಕೃತ್ಯಗಳನ್ನ ಕಸಾಯಿಖಾನೆ ಹೋಗೋದನ್ನ ನಾವು ಬಂದ್ ಮಾಡ್ಬೇಕು ಅಂತ ನಾವು ಅರಸೀಕೆರೆ ಪೊಲೀಸ್ಗಾಗಿರ್ಬೋದು, ನಗರಸಭೆಗಾಗಿರ್ಬೋದು ಮನವಿ ಮಾಡ್ತೀವಿ. ಇನ್ ಮುಂದೆ ಇದೇ ರೀತಿ ಆದ್ರೆ ನಾವು ಉಗ್ರ ಪ್ರತಿಭಟನೆ ಮಾಡ್ಬೇಕಾಗತ್ತೆ, ಹೋರಾಟನೂ ಮಾಡ್ಬೇಕಾಗತ್ತೆ, ಆಮೇಲೆ ನಾವೇನು ಅನ್ನೋದನ್ನ ತೋರಿಸ್ಲೂಬೇಕಾಗತ್ತೆ.